मैं आज भी खुद को कहती हूँ कि आज भी मैं उल्फत स्कूल की ही तालिबा हूँ और वहीं पे मैंने सेंटेंस को बना दिया कि मैं उल्फत स्कूल में SLC ख़त्म कर चुकी हूँ। हम सब बहुत खुश नसीब हैं कि हमें ऐसे स्कूल और ऐसे उस्ताद मिले। देखिए, कलम थी हाथ में, लिखना सिखाया आपने। कलम थी हाथ में, लिखना सिखाया आपने। मंजिल थी सामने, रास्ता दिखाया आपने। हम तो बस एक पुतले की तरह थे, शऊर देके इंसान बनाया आपने। यहाँ के जो हेडमास्टर राजा सर हैं, ये बच्चों के लिए आगे बढ़ते हैं।
ಅಥಣಿ ತಾಲೂಕಿನ ಹೊರ ವಲಯದಲ್ಲಿ ಇರುವ ಉಲ್ಫತ ಉರ್ದು ಶಾಲೆಯಲ್ಲಿ ವಸ್ತು ಪ್ರದರ್ಶನ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸಂಸ್ಥೆಯ ಅಧ್ಯಕ್ಷರಾದ ಅಬ್ದುಲ್ ಬಾರಿ ಮುಲ್ಲಾ ಹಾಗೂ CA Metri ಅವರು ಉದ್ಘಾಟಿಸಿದರು. ಅಥಣಿ ತಾಲೂಕಿನಲ್ಲಿ ಸುಮಾರು 20 ವರ್ಷಗಳಿಂದ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ಏಕೈಕ ಶಾಲೆ ಎಂದರೆ ಉಲ್ಫತ ಉರ್ದು ಶಾಲೆ ಎನ್ನಬಹುದು. ಈ ಸಂಸ್ಥೆಯಲ್ಲಿ ಮಕ್ಕಳಿಗೆ ಉಚಿತ ಪುಸ್ತಕ, ಪೆನ್ನ, ಬಟ್ಟೆ ಹಾಗೂ ಮಕ್ಕಳಿಗೆ ಶಾಲೆಗೆ ಬಂದು ಹೋಗಲು ಉಚಿತ ಬಸ್ ಸೇವೆ ಕಲ್ಪಿಸಿ ಕಲಿಯುವ ಮಕ್ಕಳಿಗೆ ಉಲ್ಫತ್ ಶಾಲೆ ವತಿಯಿಂದ ಅನುಕೂಲ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿವಿಧ ವಿಭಾಗದಲ್ಲಿ ಭಾಗವಹಿಸಿರುವ ಮಕ್ಕಳಿಗೆ ಶಾಲೆಯ ವತಿಯಿಂದ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. ಈ ವೇಳೆ ಶಾಲೆಯ ಅಧ್ಯಕ್ಷ ಅಬ್ದುಲ್ ಬಾರಿ ಮುಲ್ಲಾ ಮಾತನಾಡಿ, ನಾನು ಎಲ್ಲ ಶಿಕ್ಷಕರಲ್ಲಿ ವಿನಂತಿಸುವುದೇನೆಂದರೆ ಉಲ್ಫತ ಶಾಲೆಯ ಮಕ್ಕಳು SSLC ಪರೀಕ್ಷೆಯಲ್ಲಿ 100ಕ್ಕೆ 100 ಮಾರ್ಕ್ಸ್ ಪಡಿಬೇಕು. ಇಲ್ಲಿ ಕಲಿತಿರುವ ಮಕ್ಕಳು ಉನ್ನತ ಮಟ್ಟದ ಅಧಿಕಾರಿಯಾಗಿ ಹೊರಹೊಮ್ಮಬೇಕು ಅನ್ನೋದೇ ನನ್ನ ಅಭಿಲಾಷೆ, ಆಗಲೇ ನನಗೆ ಖುಷಿಯಾಗುತ್ತೆ ಎಂದರು.
मुझे याद है कि 2003 में और 4 में उनके जो वालिद साहब थे, हमारे स्कूल जब।
ನಂತರ ಜಾದವಜಿ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯರಾದ MP Metri ಹಾಗೂ CRP ಜಾಫರಶರೀಫ ಚಬನೂರ ಮಾತನಾಡಿ, ಇಷ್ಟು ದುಬಾರಿ ದಿನಗಳಲ್ಲಿ ಉಚಿತ ಶಿಕ್ಷಣ ನೀಡುತ್ತಿರುವ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಉಲ್ಫತ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಆದರ್ಶ ವಿದ್ಯಾರ್ಥಿನಿಯಾಗಿ ಹೊರಹೊಮ್ಮಿದ ಕುಮಾರಿ ಸಮ್ರಿನ ಮುಲ್ಲಾ ಅವರು ಮಾತನಾಡಿ, ಶಾಲೆ ಹಾಗೂ ಶಿಕ್ಷಕರ ಕುರಿತು ಹೆಮ್ಮೆ ವ್ಯಕ್ತಪಡಿಸಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಅಜಹರ ಮುಲ್ಲಾ ಕಾರ್ಯಕ್ರಮ ನಿರೂಪಿಸಿದರು. ಈ ವೇಳೆ ಅಸ್ಲಂ ನಾಲಬಂದ, ಆಸಿಫ್ ತಾಂಬೋಳಿ, ಸಲಾಮ ಕಲ್ಲಿ, ರಿಯಾಜ್ ಅಹಮದ ಮುಲ್ಲಾ, CI Magaduma, ZH Byadagi, Waseem Jagadal, Umar Mulla, Irfana Korabu ಸೇರಿದಂತೆ ಶಾಲೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
क्या बनाई है?
Supreme court.
चलते थमे।
ಒಂದು ಕಿವಿ ಮಾತು ಹೇಳಕ್ ಬಯಸ್ತೀನಿ. ನಿಮ್ಮ ಹುಡುಗ ಉಲ್ಫತ್ ಸ್ಕೂಲ್ದೊಳಗೆ ಕಲಿತಾನಂದ್ರ ಮುಂದಿನ ದಿವಸಮಾನದೊಳಗೆ ಆ ಸ್ಕೂಲದ ಹೆಸರು ತಗೊಂಡ್ರೆ ಅಡ್ಮಿಷನ್ ಸಿಗ್ಲಾಗ್ಬೇಕು. ಈ ಟೈಪ್ ತಯಾರು ಮಾಡೋದು ಅದ ನನ್ನ ಸ್ಕೂಲ. ಇಲ್ಲಿ ನಾ ಟೀಚರ್ಸಿಗೆ ಒಂದೇ ಹೇಳಿದ್ದೀನಿ, ನನಗೇನು ಗೊತ್ತಿಲ್ಲ, ರಿಸಲ್ಟ್ 100 to 100% SSLC ಬೇಕು. ಇದೇ ಸರ್ಕಲ್ನ್ಯಾಗ ಬೋರ್ಡ್ ಹಚ್ಚಬೇಕು. 100% ಹುಡುಗರು ಎಕ್ಸಾಮ್ ಬರೆದಿದ್ರು, ಅದ್ರೊಳಗೆ 100% ಪಾಸ್ ಆಗ್ಯಾರಂತೆ. ಅದು ಆಗೋ ತನಕ ನಾ ಟೀಚರ್ಸ್ಗಳಿಗೆ ಶಬಾಷ್ ಕೊಡಂಗಿಲ್ಲ. ನೀವು ಅದನ್ನು ಮಾಡಿ ತೋರಿಸಿದ ನಂತರ ನಾ ನಿಮ್ಗೆ ಯಾವ ಥರ ನಿಮ್ಗೆ ಶಬಾಷಿಗೆ ಕೊಡ್ಬೇಕನ್ನೋದು ನಾ ಒಂದು ಮನೆ ನನ್ನ ತಲೆಯಾಗ ಮನಸ್ಸದೊಳಗೆ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಪ್ರಕಾರ ನಿಮ್ಗೆ ಶಬಾಷಿ ಕೊಡ್ತಾ ಇದ್ದೀನಿ. ನೀವು ಕೂಡ ಪ್ರಯತ್ನ ಮಾಡ್ಲಾತ್ತೀರಿ.
ಒಂದು ಕೆಟ್ಟ ವಿಚಾರ ಬರ್ತದೆ. ನನ್ನ 100 ರೂಪಾಯಿಲಿ ಎಷ್ಟೋ ಬಸ್ ಕಂಡಕ್ಟರ್ ಏನಿಲ್ಲ, ನೀ ನನಗೆ 80 ರೂಪಾಯಿ ವಾಪಸ್ ಕೊಡ್ಬೇಕಾಗಿತ್ತು, ನೀ ನಂಗೆ 180 ರೂಪಾಯಿ ಹೆಚ್ಚು ಕೊಟ್ಟಿ ತಗೊಂಡಂದ. ಅವಾಗ ಕಂಡಕ್ಟರ್ ಹೇಳಿದಂತ, ಮುದ್ದಮ್ಮ ನೀನು ಕೊಟ್ಟೇನಿ.
शर्मिंदा है। उनके दम से आजादी के तारे ये ताबिंदा है। जिसने वतन पे पाई शहादत, मुर्दा उन्हें तुम मत कहना। हजरत टीपू सुल्तान हर गाजी के दिल में जिंदा है। मेरा टीपू शेर मैसूर है।